ಅದ್ಯಾವ ಮುಖವನ್ನ ಹೊತ್ತುಕೊಂಡು ಈ ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಸ್ವತಂತ್ರ ದಿನವನ್ನ ಆಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಿದ್ಯೋ? ಈ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟಿದ್ದೇ ಈ ನಮ್ಮ ರಾಜಕೀಯ ಪಕ್ಷ ಅಂತೆಲ್ಲ ಹೋದಲ್ಲಿ ಬಂದಲ್ಲಿ ತುಂಬಾ ತುಂಬಾ ಹೆಮ್ಮೆಯಿಂದ ಗರ್ವದಿಂದ ಹೇಳಿಕೊಳ್ಳುವಂತಹ ರಾಜಕೀಯ ಪಕ್ಷದವರು ಅದು ಏತಕ್ಕಾಗೋ ಏನೋ ಒಂದು ಅರ್ಥವಾಗ್ತಾ ಇಲ್ವಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಿದಂತಹ ವ್ಯಕ್ತಿಗಳನ್ನ ಇನ್ನೂ ಏತಕ್ಕಾಗಿ ಬಂಧಿಸಿಲ್ಲ, ಇನ್ನೂ ಅದು ಏತಕ್ಕಾಗಿ ಬಂಧಿಸಿಲ್ಲ. ಓ, ನಿಮಗೆಲ್ಲ ದೇಶಕ್ಕಿಂತ ನಿಮ್ಮ ವೋಟ್ ಬ್ಯಾಂಕ್ಗಳೇ ಮುಖ್ಯ ಅಲ್ವಾ? ನಿಮಗೆಲ್ಲ ದೇಶಕ್ಕಿಂತ ವೋಟ್ ಬ್ಯಾಂಕ್ಗಳೇ ಮುಖ್ಯವಾಗಿರುವಾಗ ಅದು ಹೇಗೆ ನೀವೆಲ್ಲ ಈ ನಮ್ಮ ದೇಶದಲ್ಲಿ ಹೆಮ್ಮೆಯಿಂದ ಗರ್ವದಿಂದ ತುಂಬಾ ತುಂಬಾ ಖುಷಿಯಿಂದ ಸಂತೋಷದಿಂದ ಸ್ವತಂತ್ರ ದಿನವನ್ನು ಆಚರಣೆಯನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಒಮ್ಮೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಓ, ಎಲ್ಲೋದ್ರು ಸ್ವಯಂ ಘೋಷಿತ ಸಂವಿಧಾನ ರಕ್ಷಕರು ಎಲ್ಲಿದ್ದೀರಾ? ಕಾಣಿಸ್ತಿಲ್ವಲ್ಲ? ನಿಮ್ಮನ್ನ ಕೇಳ್ತಿರೋದು ಸ್ವಯಂ ಘೋಷಿತ ಸಂವಿಧಾನ ರಕ್ಷಕರುಗಳು. ಪ್ರಶ್ನೆಯನ್ನ ಮಾಡ್ರಿ ರಾಜ್ಯ ಸರ್ಕಾರವನ್ನ. ಏನ್ರಿ ಏನಾಯ್ತು, ಏನ್ ಕ್ರಮವನ್ನ ತೆಗೆದುಕೊಂಡಿದ್ದೀರಾ ದೇಶ ವಿರೋಧಿ ಹೇಳಿಕೆಗಳನ್ನ ಕೂಗ್ದವ್ರಿಗೆ? ಅದು ವಿಧಾನಸೌಧದಲ್ಲಿ ದೇಶ ವಿರೋಧಿ ಹೇಳಿಕೆಯನ್ನ ಕೂಗಿದವ್ರಿಗೆ ಪ್ರಶ್ನೆಯನ್ನ ಮಾಡೋದಕ್ಕಾಗೋದಿಲ್ವಾ? ಪ್ರಶ್ನೆಯನ್ನ ಮಾಡ್ಬೇಕಂಡ್ರೆ ನೀವು ಅವಾಗಲೇ ಪ್ರಜಾಪ್ರಭುತ್ವ, ಸಂವಿಧಾನ, ದೇಶ, ನಮ್ಮ ಕಾನೂನುಗಳು ಎಲ್ಲ ಉಳಿಯುವಂತಹದ್ದು. ನಿಮ್ಮಂಥವರೇ ಸುಮ್ಮನೆ ಆಗ್ಬಿಟ್ರೆ ನಮ್ಮ ಕಾನೂನುಗಳನ್ನ ಉಳಿಸೋದಕ್ಕಾಗುತ್ತಾ? ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡೋದಕ್ಕಾಗುತ್ತಾ? ಖಂಡಿತ ಸಾಧ್ಯವಿಲ್ಲ. ನಿಮ್ಮ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಪೊಲೀಸ್ ಇಲಾಖೆ ಅನೇಕ ಬಾರಿ ಅನೇಕ ಬಾರಿ ನೋಟಿಸ್ ನೀಡಿದೆಯಂತೆ. ಅನೇಕ ಬಾರಿ ಅನೇಕ ಬಾರಿ ನೋಟಿಸ್ ನೀಡಿದ್ರು ಆ ಪುಣ್ಯಾತ್ಮರು, ದೇಶದ ವಿರೋಧಿ ಘೋಷಣೆಯನ್ನು ಕೂಗಿದಂತಹ ಪುಣ್ಯಾತ್ಮರು ಕೈಗೇ ಸಿಕ್ಕಿಲ್ಲ, ವಿಚಾರಣೆಗೇ ಬಂದಿಲ್ಲ. ದೇಶ ಬಿಟ್ಟು ಹೊರಟೋಗ್ಬಿಟ್ರಾ? ರಾಜ್ಯ ಬಿಟ್ಟು ಹೊರಟೋಗ್ಬಿಟ್ರಾ? ಅಥವಾ ಯಾವ್ದಾದ್ರು ಚಂದ್ರನ ಮೇಲೆ ಹೊರಟೋಗ್ಬಿಟ್ರಾ? ಮಂಗಳ ಗ್ರಹಕ್ಕೆ ಹೊರಟೋಗ್ಬಿಟ್ರಾ? ಎಲ್ಲಿ ಹೊರಟೋಗ್ಬಿಟ್ರು? ಸಿಗ್ತಾ ಇಲ್ವಂತೆ. ಎಲ್ಲೋದ್ರು ಹಾಗಾದ್ರೆ? ಕಣ್ಣಿಗೆ ಕಾಣಿಸ್ತಿಲ್ವಂತೆ, ಎಲ್ಲೋದ್ರು? ಅದ್ಯಾವುದೋ ಚಿತ್ರನಟಿ ಏನೋ ಕೆಟ್ಟ ಕಾಮೆಂಟ್ ಮಾಡಿದ್ರು ಅಂತ ಅಂದ್ಬಿಟ್ಟು ಅವ್ರ ಐಡಿ ಎಲ್ಲ ಟ್ರ್ಯಾಕ್ ಮಾಡಿ ರಾತ್ರೋರಾತ್ರಿ ಅವ್ರನ್ನೆಲ್ಲ ಎತ್ತಾಕೊಂಡ್ ಬಂದಿದ್ದು ಪೊಲೀಸ್ನವರು. ಯಾಕೆ ಇವ್ರನ್ನೆಲ್ಲ ಎತ್ತಾಕೊಂಡ್ ಬರೋದಕ್ಕಾಗ್ತಿರ್ಲಿಲ್ವಾ? ಹೋ, ರಾಜ್ಯ ಸರ್ಕಾರ ನಿಮಗೆ ಆದೇಶವನ್ನ ಕೊಟ್ರೆ ಎತ್ತಾಕೊಂಡ್ ಬರ್ತೀರಾ. ನಿಮ್ದೇನು ಎಷ್ಟೊತ್ತು, 5 ನಿಮಿಷದ ಕೆಲಸ. ಎಲ್ಲಿರ್ತಾರೆ, ಏನ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಇರೋದಿಲ್ವಾ? ರಾಜ್ಯ ಸರ್ಕಾರ ನಿಮ್ಗೆ ಅನುಮತಿಯನ್ನ ನೀಡಬೇಕು. ರಾಜ್ಯ ಸರ್ಕಾರ ಪಾಪ ಒಂದು ಸ್ವಲ್ಪ ಏನಂತ ಹೇಳ್ತಾರೆ, ಕರುಣೆ ತುಂಬಾ ರಾಜ್ಯ ಸರ್ಕಾರಕ್ಕೆ ಅವ್ರ ಮೇಲೆಲ್ಲ. ಹಾಗಾಗಿ ನಿಮ್ಗೆಲ್ಲ ಆ ರೀತಿಯಾಗಿ ಆದೇಶವನ್ನ ಹೊರಡಿಸೋದಿಲ್ಲ. ಓ, ಇನ್ ಮಿಕ್ಕದವ್ರೆಲ್ಲಾದ್ರಪ್ಪ ಮಾತೆತ್ತರೆ ಸಾಕು ಪ್ರತಿಭಟನೆಗೆ ಕೂತಿಕೊಳ್ಳುವಂತಹ ಬುದ್ಧಿವಂತರಲ್ಲಿ ಅತಿ ಬುದ್ಧಿವಂತರಾಗಿರುವಂತಹ ಬುದ್ಧಿಜೀವಿಗಳು, ಸಾಹಿತ್ಯಗಳನ್ನ ಬರೀರಿ ಅಂತಂದ್ರೆ ಏನೇನೋ ಬರೆಯುವಂತಹ ಸಾಹಿತಿಗಳು, ಎಡಪಂಥೀಯ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡಿರುವಂಥವ್ರು, ಅನ್ಯಾಯವಾಗ್ತಿದೆ ಅನ್ಯಾಯವಾಗ್ತಿದೆ ಅಂತವ್ರು, ಆಮೇಲೆ ಆ ಮೂಲೆಯಲ್ಲೆಲ್ಲ ಒಂದಷ್ಟು ಜನ ಯಾವಾಗಲೂ ಕಾಣಿಸ್ಕೊಳ್ಳೋರು ಗಂಜಿ ಗಿರಾಕಿಗಳು, ಅವರೆಲ್ಲೋದ್ರು? ಓ, ಇದ್ರಲ್ಲಿ ಗಂಜಿ ಸಿಗಲ್ಲ ಅಂತನಾ? ಬೇಡ ಬಿಡಿ, ನೀವು ಬೇಡ, ನೀವು ವೇಸ್ಟು, ನೀವು ನಿಮಗೆ ಗಂಜಿಯಲ್ಲಿ ಸಿಗುತ್ತೆ ಅಲ್ಲಿ ಮಾತ್ರ ಹೋಗ್ತಾ ಇರಿ. ಇನ್ನು ಕೆಲವೊಂದಷ್ಟು ಜನ ಇದ್ರು, ಅದು ಎಲ್ಲೆಲ್ಲೆಲ್ಲೋ ಎಲ್ಲೆಲ್ಲೋ ಹೊರಟೋಗ್ಬಿಟ್ರು ಬಿಡಿ. ನೆನಪಾದಾಗ ನೀವೇ ನೆನಪಿಸ್ಕೊಳ್ಳಿ, ನೆನಪಾದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಂತಹ ವಿಚಿತ್ರವಾದಂತಹದ್ದು ನೋಡ್ರಿ. ಯಾರಿಗೆ ಎಲ್ಲಿಗೆ ಸ್ವತಂತ್ರ ಬಂತು? ಆ ಪುಣ್ಯಾತ್ಮರೆಲ್ಲ ತಮ್ಮ ಜೀವವನ್ನು ಕೊಟ್ಟು ನಮಗೆ ಸ್ವತಂತ್ರವನ್ನು ತಂದು ಕೊಟ್ರೆ, ಈ ನಮ್ಮ ದೇಶದಲ್ಲಿರುವಂಥವರು ನಮ್ಮ ದೇಶದ ವಿರುದ್ಧವಾಗಿಯೇ ಮಾತನಾಡ್ತಾರೆ, ನಮ್ಮ ಸೇನೆಯ ವಿರುದ್ಧವಾಗಿ ಮಾತನಾಡ್ತಾರೆ. ಮರಕ್ಕೋಗಿ ಬಾಂಬ್ ಹಾಕ್ಬಿಟ್ಟು ಬಂದ್ರು ಅಂತ ಪ್ರಶ್ನೆಯನ್ನ ಮಾಡ್ತಾರೆ, ನಮ್ಮ ಸೇನೆಯನ್ನ ನೋಡಿ ಅಪಹಾಸ್ಯವನ್ನ ಮಾಡ್ತಾರೆ, ತಮಾಷೆಯನ್ನ ಮಾಡ್ತಾರೆ. ಇದೇ ನೆಲದಲ್ಲಿ ನಿಂತ್ಕೊಂಡು ನಮ್ಮ ವಿರೋಧಿ ದೇಶಗಳ ಪರ ಮಾತನಾಡ್ತಾರೆ, ಜೈಕಾರವನ್ನ ಹಾಕ್ತಾರೆ, ಘೋಷಣೆಯನ್ನ ಕೂಗ್ತಾರೆ. ವಿದೇಶಿ ನೆಲದಲ್ಲಿ ನಿಂತು ನಮ್ಮ ನೆಲದ ಬಗ್ಗೆ ಅಪಹಾಸ್ಯವನ್ನ ಮಾಡ್ತಾರೆ. ವಿದೇಶಿ ನಾಯಕರು ನಮ್ಮ ನೆಲದ ಬಗ್ಗೆ, ನಮ್ಮ ದೇಶದ ಬಗ್ಗೆ ತಮಾಷೆಯನ್ನ ಮಾಡಿದಾಗ ಅದನ್ನ ನೋಡಿ ಈ ನೆಲದಲ್ಲಿ ನಿಂತು ಖುಷಿಯನ್ನ ಪಡ್ತಾರೆ. ಈ ದೇಶ ಯೋಚನೆಯನ್ನ ಮಾಡ್ಕೊಳ್ರಿ. ಈ ನಮ್ಮ ದೇಶದಲ್ಲಿ, ಈ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಳಗಡೆನೆ ಕುಕ್ಕರ್ನಲ್ಲಿ ಬಾಂಬ್ ಹಾಕ್ತವ್ರನ್ನೆಲ್ಲ ಬ್ರದರ್ಸ್ ಅಂತಾರೆ. ದೇಶ ವಿರೋಧಿ ಕೃತ್ಯಗಳಲ್ಲಿ ಭಾಗಿಯಾದಂಥವ್ರಿಗೆ ಹೋಗಿ ಬೇಲ್ ಕೊಟ್ಟು ಅವರಿಗೆ ಹಣದ ಸಹಾಯವನ್ನು ಮಾಡುವಂತಹ ರಾಜಕಾರಣಿಗಳು ನಮ್ಮಲ್ಲೇ ಇದ್ದಾರೆ. ಇಂತಹ ರಾಜಕಾರಣಿಗಳಿಗೆ ಪ್ರತಿ ಬಾರಿ ಪ್ರತಿ ಬಾರಿ ಮತವನ್ನು ನೀಡುವಂತಹ ಮತದಾರರು ಸಹ ನಮ್ಮಲ್ಲಿದ್ದಾರೆ. ಈಗಿರುವಾಗ ಯಾರಿಗ್ರಿ ಬಂತು ಸ್ವತಂತ್ರ? ಅವರ ಜೀವಗಳಿಗೆ ಬೆಲೆ ಇಲ್ವೇನ್ರಿ? ಸ್ವತಂತ್ರ ಹೋರಾಟಗಾರರ, ಕ್ರಾಂತಿಕಾರಿಗಳ ಜೀವಕ್ಕೆ ಬೆಲೆ ಇಲ್ವಾ? ಹೇ, ಎಲ್ಲರಿಗೂ ನಿಮ್ಮದೇ ಚಿಂತೆ, ದೇಶದ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ. ನಾನು ನನ್ನ ಮನೆ ಚೆನ್ನಾಗಿದ್ರೆ ಸಾಕು, ಇಷ್ಟೇ ಅಲ್ವಾ? ಇದನ್ನೆಲ್ಲ ಪ್ರತಿ ಬಾರಿ ಪ್ರತಿ ಬಾರಿ ಪ್ರಶ್ನೆಯನ್ನ ಮಾಡಬೇಕಾಗಿರುವಂತಹ ವಿರೋಧ ಪಕ್ಷದ ನಾಯಕರು ತಮ್ಮ ಜೀವನ ನಡೆಸೋದ್ರಲ್ಲೇ ತುಂಬ ತುಂಬ ಬ್ಯುಸಿಯಾಗಿದ್ದಾರೆ. ವಿರೋಧ ಪಕ್ಷದ ನಾಯಕರುಗಳು ಮಾಡಬೇಕಾಗಿರುವಂತಹ ಕೆಲಸಗಳನ್ನ ಮೀಡಿಯಾಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮಂಥವ್ರು ಮಾಡ್ತಾ ಇದ್ದಾರೆ. ಒಮ್ಮೆ ಕೆಳಗಡೆ ಬಂದು ಕಾಮೆಂಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮನ್ನ ನೀವೇ ಪ್ರಶ್ನೆಯನ್ನ ಮಾಡ್ಕೊಳ್ಳಿ, ಅದು ಏತಕ್ಕಾಗಿ ಬಂಧಿಸಿಲ್ಲ ಅಂತ. ಬೇರೆ ಯಾವ್ದಾರು ಆಗ್ಬಿಟ್ಟಿದ್ರೆ ಓ ರಾತ್ರೋರಾತ್ರಿ ಆ CT Ravi ಅವ್ರನ್ನ ಏನೋ ಮಾತನಾಡಿದ್ರು ಅಂತ ಅಂದ್ಬಿಟ್ಟು ರಾತ್ರೋರಾತ್ರಿ ಎಲ್ಲ ರೌಂಡ್ ಹೊಡ್ಸ್ಬಿಟ್ರು. ಕೇಳಿಸ್ತಂತೆ ನಮ್ಮ ಲಕ್ಷ್ಮಕ್ಕಂಗೆ, ಓ ಹಿಂಗೇ ಅಂದಿದ್ದು ಅಂತ. ಇಲ್ಲಿ ಕೇಳಿಸ್ಲಿಲ್ವಾ? ಇಲ್ಲಿ ಕೇಳಿಸ್ಲಿಲ್ಲ. ಏನು ಅವ್ರ ಪರವಾಗಿ ಮಾತನಾಡಿದ್ದೆ ಮಾತನಾಡಿದ್ದು, ಏ ಇಲ್ಲ ಹಂಗ್ ಘೋಷಣೆಯನ್ನು ಕೂಗಿದ್ದಾರೆ, ಹಿಂಗ್ ಘೋಷಣೆಯನ್ನು ಕೂಗಿದ್ದಾರೆ, ಏ ಇಲ್ಲ ಅದು ಜಿಂದಾಬಾದ್ ಅಲ್ಲ ಅಂದಿದ್ದು ಅಂತಾರೆ, ಅದು ಪಾಕಿಸ್ತಾನ ಅಲ್ಲ ಅಂದಿದ್ದು, ಏನದು ಜಿಂದಾಬಾದ್ ಅಂದಿದ್ದು. ಈಗ ಸಾಕ್ಷಿ ಇದೆಯಲ್ಲ, ರಿಪೋರ್ಟ್ ಬಂದಿದೆಯಲ್ಲ, ಈಗ ಬಂಧಿಸೋದಕ್ಕಾಗೋದಿಲ್ಲ. ಇಂತಹ ರಾಜಕಾರಣಿಗಳಿಗೆ ಬೆಂಬಲಿಸುವಂತಹ ಮತದಾರರು ಉದ್ಧಾರ. ಎಲ್ಲರಿಗೂ ದೇಶಕ್ಕಿಂತ ತಮ್ಮ ದೇಹದೇ ಚಿಂತೆ ಇರುವಾಗ ಇಂಥವ್ರನ್ನೆಲ್ಲ ಕಟ್ಕೊಂಡು ಈ ದೇಶದಲ್ಲಿ ಇನ್ನೇನೇನು ಉದ್ಧಾರನು ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.